ಇವತ್ತಿನ ವಿಡಿಯೋದಲ್ಲಿ ಸಂಜೆ ಟೈಮ್ನಲ್ಲಿ ಏನಾದರೂ ಬಿಸಿ ಬಿಸಿಯಾಗಿ ಖಾರ ಖಾರವಾಗಿ ತಿನ್ನಬೇಕು ಅಂತ ಅನ್ಕೋತಾ ಇದ್ರೆ ಮನೆಯಲ್ಲೇ ಇರುವಂತಹ ಸಿಂಪಲ್ ಇಂಗ್ರೀಡಿಯೆಂಟ್ಸ್ಗಳಿಂದ ಕುಕ್ಕರ್ನಲ್ಲಿ ಫಟಾಫಟ್ ಅಂತ ಬಂಗಾರಪೇಟೆ ಸ್ಟೈಲ್ ಕೆಂಪು ಮಸಾಲೆನ ಯಾವ ರೀತಿಯಾಗಿ ಮಾಡ್ಕೊಳ್ಳೋದು ಅಂತ ನೋಡೋಣ. ಒಂದ್ಸಲಿ ಮಾಡ್ಕೊಂಡ್ರೆ ಮತ್ತೆ ಮತ್ತೆ ಮಾಡ್ಕೊತೀರಾ, ಅಷ್ಟು ಈಸಿ ಮತ್ತು ಟೇಸ್ಟಿ ರೆಸಿಪಿ. ಪುರಿ ಇಲ್ಲ ಅಂದರೂ ಪರವಾಗಿಲ್ಲ, ನೀವು ಇದೇ ಮಸಾಲೆನ ಬ್ರೆಡ್ ಜೊತೆ ಅಥವಾ ಬನ್ ಜೊತೆ ಸಹ ನೀವು ಸರ್ವ್ ಮಾಡ್ಕೊಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ. ಮಸಾಲೆ ಒಂದು ಸಖತ್ತಾಗಿ ಬಂದರೆ ಸಾಕು. ಇದನ್ನ ಚಿಪ್ಸ್ ಅಥವಾ ಹಪ್ಪಳದ ಜೊತೆ ಸಹ ಸರ್ವ್ ಮಾಡ್ಕೋಬೋದು. ಒಂದೇ ಮಸಾಲೆನಲ್ಲಿ 3 ವೆರೈಟಿ ಟೇಸ್ಟ್ ಸಿಗುತ್ತೆ.
ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಾನು ಯಾವಾಗಲೂ ಡಿಫ್ರೆಂಟ್ ಡಿಫ್ರೆಂಟ್ ವೀಡಿಯೋಸ್ನ ನಮ್ಮ ಚಾನಲ್ನಲ್ಲಿ ಪೋಸ್ಟ್ ಮಾಡ್ತಾನೆ ಇರ್ತೀನಿ. ನೀವು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅನ್ನೋದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಫಟಾಫಟ್ ಅಂತ ರೆಸಿಪಿ ನೋಡ್ಕೊಂಡು ಬರೋಣ.
ಮೊದಲಿಗೆ ಒಂದು ಕುಕ್ಕರ್ನಲ್ಲಿ ಒಂದು ರಾತ್ರಿ ನೆನೆಸಿಟ್ಕೊಂಡಿರುವಂತಹ ಒಣ ಬಟಾಣಿನ ಒಂದು ದೊಡ್ಡ ಲೋಟದಷ್ಟು ಹಾಕ್ಕೊಂಡಿದ್ದೀನಿ. ಹಸಿ ಬಟಾಣಿ ಹಾಕೋಬೇಡಿ, ಟೇಸ್ಟ್ ಚೆನ್ನಾಗಲ್ಲ. ಒಣ ಬಟಾಣಿನಲ್ಲೇ ಟೇಸ್ಟ್ ತುಂಬ ಚೆನ್ನಾಗಿ ಬರೋದು. ಬೇಕಿದ್ರೆ ನೀವು ಬಿಳಿ ಬಟಾಣಿ ಸಹ ಹಾಕೋಬೋದು. ಇದಕ್ಕೆ 2 ದೊಡ್ಡ ಲೋಟದಷ್ಟು ನೀರು ಹಾಕಿ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಇವಾಗಲೇ ಬೇಯಬೇಕಾದ್ರೇ ಉಪ್ಪು ಹಾಕ್ಕೋಬೇಕು, ಆಮೇಲೆ ಉಪ್ಪು ಹಾಕ್ಕೊಂಡ್ರೆ ಉಪ್ಪು ಚೆನ್ನಾಗಿ ಹಿಡಿಯಲ್ಲ ಬಟಾಣಿಗೆ. ಅದಕ್ಕೋಸ್ಕರ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ 4 ವಿಸಲ್ ಕೂಗಿಸ್ಕೋತಾ ಇದ್ದೀನಿ. ಒಂದು ವೇಳೆ ಬಟಾಣಿ ಚೆನ್ನಾಗಿ ನೆಂದಿಲ್ಲ ಅನ್ನೋದಾದರೆ 5-6 ವಿಸಲ್ ಕೂಗಿಸ್ಕೋಬೇಕಾಗುತ್ತೆ. ಕುಕ್ಕರ್ 4 ವಿಸಲ್ ಬಂದು ಪ್ರೆಷರೆಲ್ಲ ರಿಲೀಸ್ ಆಗೋಷ್ಟರಲ್ಲಿ ನಾವು ಕೆಂಪು ಮಸಾಲೆಗೆ ಮಸಾಲೆನೆಲ್ಲ ರೆಡಿ ಇಟ್ಕೊಳ್ಳೋಣ. 2 ಚಕ್ಕೆನ ಸಣ್ಣ ಸಣ್ಣ ಪೀಸಾಗಿ ಮುರಿದಿಟ್ಕೊಂಡಿದ್ದೀನಿ, ಮಿಕ್ಸಿನಲ್ಲಿ ಗ್ರೈಂಡ್ ಮಾಡ್ಕೊಳ್ಳಿಕ್ಕೆ ಈಸಿ ಆಗುತ್ತೆ ಅಂತ. ಮತ್ತು 8 ಲವಂಗ ತಗೊಂಡಿದ್ದೀನಿ, 3 ಏಲಕ್ಕಿ, 10 ಕಾಳುಮೆಣಸು, ಒಂದೇ ಒಂದು ಕಲ್ಹೂವು ತಗೊಂಡಿದ್ದೀನಿ. ಇದ್ದರೆ ಹಾಕೊಳ್ಳಿ, ಇಲ್ದಲೇ ಇದ್ದರೆ ಸ್ಕಿಪ್ ಮಾಡ್ಕೋಬೋದು. ಕಲ್ಹೂವು ಹಾಕ್ಕೊಂಡ್ರೆ ಮಸಾಲೆಗೆ ಒಂದೊಳ್ಳೆ ಪರಿಮಳ ಬರುತ್ತೆ. ಮತ್ತು 5 ಬ್ಯಾಡಗಿ ಮೆಣಸಿನ್ಕಾಯಿ ತಗೊಂಡಿದ್ದೀನಿ. ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡ್ರೆ ಮಸಾಲೆಗೆ ಒಂದೊಳ್ಳೆ ಕೆಂಪು ಕಲರ್ ಬರುತ್ತೆ, ಅದಕ್ಕಾಗಿ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಳ್ಳೋದು. ಇದಕ್ಕೆ 1/4 ಚಮಚದಷ್ಟು ಜೀರಿಗೆ, 1/4 ಚಮಚದಷ್ಟು ಸೋಂಪು ಕಾಳು, 1 ದೊಡ್ಡ ಚಮಚದಷ್ಟು ಹುರ್ಗಡ್ಲೆ ಮತ್ತು 2 ದೊಡ್ಡ ಚಮಚದಷ್ಟು ಕೊಬ್ಬರಿ ತುರಿ ಹಾಕೋತಾ ಇದ್ದೀನಿ. ಕೊಬ್ಬರಿ ಇದ್ದರೆ ಹಾಕ್ಕೊಳ್ಳಿ, ಇಲ್ದಲೇ ಇದ್ದರೆ ಸ್ಕಿಪ್ ಮಾಡ್ಕೋಬೋದು. ಹಾಕ್ಕೊಂಡ್ರೆ ಆರೋಗ್ಯಕ್ಕೂ ಸಹ ಒಳ್ಳೆಯದು, ಇದ್ದರೆ ಹಾಕ್ಕೊಳ್ಳಿ. ಇದಿಷ್ಟು ಡ್ರೈ ಇಂಗ್ರೀಡಿಯೆಂಟ್ಸು ಎಲ್ಲದನ್ನು ಮಿಕ್ಸಿ ಜಾರಿಗೆ ಹಾಕೋತಾ ಇದ್ದೀನಿ. ಮತ್ತು ಒಂದು 1/4 ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತಾ ಇದ್ದೀನಿ. ಹಾಕಿದ್ದೀನೋ ಇಲ್ವೋ ಅನ್ನೋ ಥರ ಹಾಕಬೇಕು, ಜಾಸ್ತಿ ಹಾಕೋಬಾರ್ದು. ಒಂದು ವೇಳೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಲ್ಲದೇ ಇದ್ದರೆ ಶುಂಠಿ ಬೆಳ್ಳುಳ್ಳಿನೂ ಸಹ ನೀವು ಹಾಕೋಬೋದು. ಒಂದು 4 ಕಡ್ಡಿಯಷ್ಟು ಕೊತ್ತಂಬರಿ ಸೊಪ್ಪು ಮತ್ತು ಒಂದು 3 ಕಡ್ಡಿಯಷ್ಟು ಪುದೀನ ಸೊಪ್ಪು. ಸೊಪ್ಪುಗಳನ್ನ ಜಾಸ್ತಿ ಹಾಕೋಬಾರ್ದು, ಮಸಾಲೆ ಗ್ರೀನ್ ಕಲರ್ ಆಗಿಬಿಡುತ್ತೆ. ಅದಕ್ಕಾಗಿ ಸ್ವಲ್ಪ ಸ್ವಲ್ಪ ಸೊಪ್ಪು ಹಾಕ್ಕೊಂಡಿದ್ದೀನಿ, ಜಸ್ಟ್ ಫ್ಲೇವರ್ಗೋಸ್ಕರ. ಇದನ್ನು ಸ್ವಲ್ಪ ನೀರು ಹಾಕ್ಕೊಂಡು ಡೈರೆಕ್ಟಾಗಿ ಹಿಂಗೆ ರುಬ್ಕೋಬೋದು. ಬಟ್ ಸ್ವಲ್ಪ ನೆನೆಸಿಟ್ರೆ ಚೆನ್ನಾಗಿ ಒಂದೊಳ್ಳೆ ತಿನ್ ಪೇಸ್ಟ್ ಆಗುತ್ತೆ. ಅದಕ್ಕಾಗಿ ನಾನು ಬಿಸಿನೀರು ಹಾಕಿ ನೆನೆಸಿಟ್ಕೊಂಡಿದ್ದೀನಿ. ಇವಾಗ ಬಟಾಣಿ ಬೇಯೋವರೆಗೂ ನೆನೆಸಿಟ್ಕೊಂಡ್ರೆ ಸಾಕಾಗುತ್ತೆ. ಬಿಸಿನೀರು ಹಾಕ್ಕೊಂಡಿರೋದ್ರಿಂದ ಬೇಗನೆ ನೆಂದ್ಬಿಡುತ್ತೆ.
4 ವಿಷಲ್ ಆದಮೇಲೆ ಕುಕ್ಕರ್ ಲಿಡ್ ಓಪನ್ ಮಾಡಿ ನೋಡ್ತಾ ಇದ್ದೀನಿ ಬಟಾಣಿ ಬೆಂದಿದೆಯೋ ಇಲ್ವೋ ಅಂತ. ಇನ್ ಕೇಸ್ ಬಟಾಣಿ ಬೆಂದಿಲ್ಲ ಅನ್ನೋದಿದ್ರೆ ಇನ್ನೂ ಒಂದೆರಡು ವಿಷಲ್ ನೀವು ತಗೋಬೋದು. ಬಟಾಣಿ ಚೆನ್ನಾಗಿ ಬೆಂದಿದೆ. ಬಟಾಣಿ ನೀರು ಎರಡನ್ನೂ ಒಂದು ಬೌಲಿಗೆ ಎತ್ತಿಟ್ಕೊತೀನಿ. ಅಷ್ಟರಲ್ಲಿ ಡ್ರೈ ಮಸಾಲೆ ಎಲ್ಲ ಬಿಸಿನೀರಿನಲ್ಲಿ ತುಂಬ ಚೆನ್ನಾಗಿ ನೆಂದಿರುತ್ತೆ. ಇದನ್ನ ಇವಾಗ ನುಣ್ಣಗೆ ರುಬ್ಕೊತೀನಿ. ಪೂರ್ತಿ ಥಿನ್ ಪೇಸ್ಟ್ ಆಗಬೇಕು, ಆ ರೀತಿ ರುಬ್ಕೋಬೇಕು. ನೆಕ್ಸ್ಟು ಅದೇ ಕುಕ್ಕರ್ನಲ್ಲಿ 2.5 ಟೇಬಲ್ ಸ್ಪೂನಷ್ಟು, ಅಂದರೆ 2.5 ದೊಡ್ಡ ಚಮಚದಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿಯಾದ ನಂತರ ಅರ್ಧ ಮೀಡಿಯಮ್ ಸೈಜ್ದು ಈರುಳ್ಳಿನ ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಒಂದು ಸಣ್ಣ ಸೈಜ್ ಟೊಮ್ಯಾಟೊ ತಗೊಂಡಿದ್ದೀನಿ ಮತ್ತು ಕಸ್ತೂರಿ ಮೆಂತೆ ಹಾಕೋತಾ ಇದ್ದೀನಿ. ಕಸ್ತೂರಿ ಮೆಂತೆ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ನೀವು ಸ್ಕಿಪ್ ಮಾಡ್ಕೋಬೋದು. ಮೂರನ್ನು ಒಟ್ಟಿಗೆ ಹಾಕ್ಕೊಂಡು ಹಸಿ ವಾಸನೆ ಎಲ್ಲ ಹೋಗೋವರೆಗೂ, ಅಂದರೆ ಸ್ವಲ್ಪ ಸಾಫ್ಟ್ ಆಗೋವರೆಗೂ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ಎಲ್ಲ ಪುಡಿಗಳನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. 1.5 ಸಣ್ಣ ಚಮಚದಷ್ಟು ಧನಿಯಾ ಪುಡಿ ಅಥವಾ ಸಾಂಬಾರು ಪುಡಿ, 3/4 ಚಮಚದಷ್ಟು ಅಚ್ಕಾರದ ಪುಡಿ, ಮಟನ್ ಮಸಾಲ, ಚಿಕನ್ ಮಸಾಲ ಅಥವಾ ಗರಂ ಮಸಾಲ, ಈ ಮೂರಲ್ಲಿ ಯಾವುದಾದ್ರೂ ಒಂದನ್ನು ಹಾಕ್ಕೊಳ್ಳಿ, 1/4 ಚಮಚದಷ್ಟು. ಮತ್ತು 1/4 ಚಮಚದಷ್ಟು ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಈ ಪುಡಿಗಳದೆಲ್ಲ ಹಸಿ ವಾಸನೆ ಎಲ್ಲ ಸ್ವಲ್ಪ ಹೋಗೋ ಥರ ಒಂದು ನಿಮಿಷದವರೆಗೂ ಎಣ್ಣೆನಲ್ಲಿ ಫ್ರೈ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಇವಾಗ ರುಬ್ಬಿಟ್ಕೊಂಡಿರುವಂತಹ ಕೆಂಪು ಮಸಾಲೆ ಹಾಕ್ಕೊಳ್ಳೋಣ. ಇದನ್ನು ಸಹ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಮಸಾಲೆ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಸುತ್ತ ಎಣ್ಣೆ ಬಿಟ್ಕೊಳ್ಳುತ್ತೆ. ಇವಾಗ ಇದಕ್ಕೆ ಬಟಾಣಿ ಬೇಯಿಸಿದ ನೀರಿತ್ತಲ್ವ, ಅದನ್ನ ಹಾಕೋತಾ ಇದ್ದೀನಿ. ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ. ಬರೀ ಬಟಾಣಿ ಬೇಯಿಸಿದ ನೀರು ಸಾಕಾಗೋದಿಲ್ಲ, ಮಸಾಲೆ ತುಂಬಾ ಸ್ಟ್ರಾಂಗಾಗಿ ಹೋಗ್ಬಿಡುತ್ತೆ. ಅದಕ್ಕಾಗಿ ಮತ್ತೆ 2 ಲೋಟ ಎಕ್ಸ್ಟ್ರಾ ನೀರು ಹಾಕ್ಕೊಂಡಿದ್ದೀನಿ. ಟೋಟಲಾಗಿ 1 ಲೀಟ್ರು ನೀರು ಹಾಕ್ಕೊಂಡಿದ್ದೀನಿ. ನಾವು ಈ ಮಸಾಲೆಗೆ ಆಲೂಗೆಡ್ಡೆ ಬಳಸ್ತಲೇ ಇರೋದ್ರಿಂದ ಮಸಾಲೆ ಬಂದು ತೆಳ್ಳಗೆ ನೀರು ಥರ ಇರುತ್ತೆ. ಅದನ್ನು ಗಟ್ಟಿ ಮಾಡ್ಕೊಳ್ಳಿಕ್ಕೋಸ್ಕರ 2 ಸಣ್ಣ ಚಮಚದಷ್ಟು ಕಡಲೆ ಹಿಟ್ಟು ತಗೊಂಡಿದ್ದೀನಿ. ಕಡಲೆ ಹಿಟ್ಟಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಒಂಚೂರು ಗಂಟಿಲ್ದಲೇ ಇರೋ ರೀತಿ ಮಿಕ್ಸ್ ಮಾಡಿಕೊಂಡು ಮಸಾಲೆ ಜೊತೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಒಂದು ಕೈನಲ್ಲಿ ಸೌಟ್ನಲ್ಲಿ ತಿರುಗಿಸ್ತಾ ಇರಬೇಕು, ಇನ್ನೊಂದು ಕೈನಲ್ಲಿ ನಾವು ಕಡಲೆ ಹಿಟ್ಟಿನ ಮಿಕ್ಸ್ಚರ್ನ ಹಾಕ್ತಾ ಇರಬೇಕು. ನಾವು ಒಮ್ಮೆಲೆ ಹಾಕ್ಬಿಟ್ರೆ ಅದು ಹಾಗೆ ಉಳ್ಕೊಂಡ್ಬಿಡುತ್ತೆ, ಉಂಡುಂಡೆ ಆಗುತ್ತೆ, ಗಟ್ಟಿ ಗಟ್ಟಿಯಾಗಿ ಹಾಗೆ ಉಳ್ಕೊಳ್ಳುತ್ತೆ. ಅದಕ್ಕಾಗಿ ಮಿಕ್ಸ್ ಮಾಡ್ಕೊತಾ ಮಿಕ್ಸ್ ಮಾಡ್ಕೊತಾ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಕೊನೆಯಲ್ಲಿ ಎಷ್ಟು ಬೇಕಷ್ಟು ನೋಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಒಂದು ಕುದಿ ಬಂದಮೇಲೆ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿಕೊಂಡು ಒಂದೇ ಒಂದು ವಿಷಲ್ ಕೂಗಿಸ್ಕೋತಾ ಇದ್ದೀನಿ.
ಬೇಯಿಸಿಟ್ಕೊಂಡಿರುವಂಥ ಬಟಾಣಿ ಸಹ ಇದ್ರ ಜೊತೆನೇ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಸಾಲೆ ಜೊತೆಗೆ ಬಟಾಣಿ ಸಹ ಬೇಗನೆ ಬಿಸಿಯಾಗಿ ಹೋಗುತ್ತೆ. ನಾವು ಸರ್ವ್ ಮಾಡಬೇಕಾದ್ರೆ ಬಟಾಣಿ ಮಸಾಲೆ ಎಲ್ಲ ಬಿಸಿ ಬಿಸಿ ಇದ್ರೇ ಚೆನ್ನಾಗಿರುತ್ತೆ. ಝಟ್ಪಟ್ ಅಂತ ಕುಕ್ಕರ್ನಲ್ಲಿ ಟೇಸ್ಟಿಯಾಗಿರುವಂತಹ ಒಂದು ಕೆಂಪು ಮಸಾಲೆ ರೆಡಿಯಾಗೋಯ್ತು. ಇದನ್ನ ಇವಾಗ ಸರ್ವ್ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಈ ಮಸಾಲೆನ ಸರ್ವ್ ಮಾಡ್ಕೊಳ್ಳಿಕ್ಕೆ 3 ಆಪ್ಷನ್ಸ್ ಇಟ್ಕೊಂಡಿದ್ದೀನಿ. ಮೊದಲನೇದು ಮಾಮೂಲಿ ಮಸಾಲೆ ಪುರಿದು ಪುರಿ ತಗೊಂಡಿದ್ದೀನಿ. ನೆಕ್ಸ್ಟು ಅಕ್ಕಿ ಹಪ್ಪಳ ತೊಗೊಂಡಿದ್ದೀನಿ. ನೀವು ಯಾವ ಹಪ್ಪಳದಲ್ಲಾದರೂ ಮಾಡ್ಕೊಬೋದು. ಪುರಿ ಇಲ್ಲ ಅನ್ನೋದಿದ್ರೆ ನೀವು ಹಪ್ಪಳದಲ್ಲಿ ಸಹ ಸರ್ವ್ ಮಾಡ್ಕೋಬೋದು. ಪುರಿನೂ ಇಲ್ಲ ಹಪ್ಪಳನೂ ಇಲ್ಲ ಅನ್ನೋರು ಬನ್ ಅಥವಾ ಬ್ರೆಡ್ ಜೊತೆ ಸಹ ಈ ಮಸಾಲೆನ ಸರ್ವ್ ಮಾಡ್ಕೋಬೋದು. ಮಸಾಲ ಪಾವ್ ಅಥವಾ ಪಾವ್ ಬಾಜಿನೆಲ್ಲ ಬನ್ನಲ್ಲಿ ನಾವು ಸರ್ವ್ ಮಾಡ್ಕೊತೀವಲ್ವ, ಸ್ವಲ್ಪ ಅದೇ ಫೀಲ್ ಕೊಡುತ್ತೆ. ಟೇಸ್ಟ್ ಸಹ ತುಂಬ ಚೆನ್ನಾಗಿ ಅನ್ಸುತ್ತೆ ಬನ್ ಜೊತೆ ಅಥವಾ ಬ್ರೆಡ್ ಜೊತೆ. ಮತ್ತು ಇದ್ರ ಜೊತೆಗೆ ಗಾರ್ನಿಷ್ ಮಾಡ್ಕೊಳ್ಳಿಕ್ಕೆ ಕ್ಯಾರೆಟು, ಟೊಮ್ಯಾಟೊ, ಈರುಳ್ಳಿ, ಕಾಂಗ್ರೆಸ್ ಕಡಲೆ ಬೀಜ ಮತ್ತು ಮಾಮೂಲಿ ಖಾರ ಸೇವ್ ತಗೊಂಡಿದ್ದೀನಿ. ಬೇಕಿದ್ರೆ ನೀವು ಬೂಂದಿ ಖಾರ ಸಹ ತಗೋಬೋದು. ಇವಾಗ ಒಂದೊಳ್ಳೆ ಮಸಾಲೆ ಪುರಿನ ಪುರಿ ಜೊತೆ ಸರ್ವ್ ಮಾಡ್ಕೊತಾ ಇದ್ದೀನಿ. ಸಂಜೆ ಟೈಮ್ನಲ್ಲಿ ಏನಾದರೂ ಖಾರ ಖಾರವಾಗಿ ಬಿಸಿ ಬಿಸಿಯಾಗಿ ಬೇಕು ಅಂದರೆ ಈ ರೀತಿಯಾಗಿ ನೀವು ಫಟಾಫಟ್ ಅಂತ ಒಂದು ಮಸಾಲೆನ ರೆಡಿ ಮಾಡ್ಕೋಬೋದು. ಲಿಟ್ರಲಿ ನೀವು ನೆನೆಸ್ಕೊಂಡ ತಕ್ಷಣ ಈಸಿಯಾಗಿ ಮಾಡ್ಕೊಬೋದಾದಂತಹ ರೆಸಿಪಿ ಇದು. ಎಲ್ಲ ಇಂಗ್ರೀಡಿಯೆಂಟ್ಸ್ ಸಹ ಮನೆಯಲ್ಲೇ ತುಂಬಾ ಈಸಿಯಾಗಿ ಸಿಗುವಂಥ ಇಂಗ್ರೀಡಿಯೆಂಟ್ಸ್ನಲ್ಲೇ ಮಾಡ್ಕೊಂಡಿದ್ದೀನಿ. ಪುರಿ ಜೊತೆನೇ ಸರ್ವ್ ಮಾಡ್ಕೋತೀನಿ ಅನ್ನೋದಾದರೆ ಆಲ್ರೆಡಿ ನಮ್ಮ ಚಾನಲ್ನಲ್ಲಿ ಮಸಾಲೆ ಪುರಿದು ಪುರಿನ ಹೇಗೆ ಮಾಡ್ಕೊಳ್ಳೋದು ಮನೆಯಲ್ಲಿ ಅಂತ ಹೇಳ್ಕೊಟ್ಟಿದ್ದೀನಿ. ಆ ವಿಡಿಯೋ ಲಿಂಕ್ನ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ, ಬೇಕಿದ್ರೆ ಚೆಕ್ ಮಾಡಿ ನೋಡಿ. ನಾನಿಲ್ಲಿ ಕಾಂಗ್ರೆಸ್ ಕಡಲೆ ಬೀಜ ಜೊತೆ ಸರ್ವ್ ಮಾಡ್ಕೊಂಡಿದ್ದೀನಿ. ಇಲ್ಲ ಅನ್ನೋರು ಮಾಮೂಲಿ ಕಡಲೆ ಬೀಜನ ಎಣ್ಣೆಯಲ್ಲಿ ಕ್ರಿಸ್ಪಿಯಾಗಿ ಫ್ರೈ ಮಾಡಿ ಸಹ ಹಾಕ್ಕೋಬೋದು. ಬ್ರೆಡ್ ಅಥವಾ ಬನ್ ಜೊತೆ ಸರ್ವ್ ಮಾಡ್ಕೊಳ್ಳೋರು ಮೊದಲಿಗೆ ತವೆ ಮೇಲೆ ಎಣ್ಣೆ, ಬೆಣ್ಣೆ ಅಥವಾ ತುಪ್ಪದ ಜೊತೆ ಬ್ರೆಡ್ನ ಎರಡೂ ಸೈಡ್ ರೋಸ್ಟ್ ಮಾಡಿಕೊಂಡ್ರೆ ಇದ್ರ ಟೇಸ್ಟ್ ಇನ್ನೂ ಹೆಚ್ಚಾಗುತ್ತೆ. ಮಾಮೂಲಿ ಮಸಾಲೆ ಪುರಿನ ಎಲ್ಲರೂ ತಿಂದೇ ಇರ್ತೀವಿ, ಒಮ್ಮೆ ಈ ರೀತಿ ಸರ್ವ್ ಮಾಡ್ಕೊಂಡು ನೋಡಿ, ತುಂಬ ಚೆನ್ನಾಗಿ ಅನಿಸುತ್ತೆ. ನೆಕ್ಸ್ಟು ಮೂರನೇ ವೇರಿಯೇಷನ್ನಲ್ಲಿ ಪುರಿನೂ ಇಲ್ಲ ಬ್ರೆಡ್ಡು ಇಲ್ಲ ಅನ್ನೋರು ಹಪ್ಪಳ ಅಥವಾ ಚಿಪ್ಸ್ ಜೊತೆ ಸಹ ಸರ್ವ್ ಮಾಡ್ಕೊಬೋದು. ಸೇಮ್ ನಾವು ಮಸಾಲೆ ಪುರಿನ ಯಾವ ರೀತಿಯಾಗಿ ಸರ್ವ್ ಮಾಡ್ಕೊತೀವಿ ಅದೇ ರೀತಿ ಸರ್ವ್ ಮಾಡಿಕೊಂಡು ಮೇಲಿಂದ ಹಪ್ಪಳನ ಕ್ರಷ್ ಮಾಡಿ ಹಾಕ್ಕೋಬೇಕಾಗುತ್ತೆ. ಮೊದಲೇ ಹಪ್ಪಳ ಹಾಕ್ಕೊಂಡ್ರೆ ಮೆತ್ತಗಾಗೋಗ್ಬಿಡುತ್ತೆ. ಅದಕ್ಕಾಗಿ ನೀವು ಸಹ ಮನೆಯಲ್ಲಿ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸೋದನ್ನು ಮಾತ್ರ ಮರಿಬೇಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಸಹ ಹೆಚ್ಚು ಹೆಚ್ಚು ಈ ವಿಡಿಯೋನ ಶೇರ್ ಮಾಡಿ.
ಇದೇ ರೀತಿಯಾದಂಥ ವೀಡಿಯೋಸ್ಗಳಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರ ಹತ್ರ ಕೂಡ ಸಬ್ಸ್ಕ್ರೈಬ್ ಮಾಡಿಸಿ. ನಾನು ನಿಮಗೆ ಸಿಗ್ತೀನಿ ಮತ್ತೊಂದು ವೀಡಿಯೋ ಜೊತೆ. ಅಲ್ಲಿವರೆಗೂ ಹ್ಯಾಪಿ ಕುಕಿಂಗ್.